ನಮಸ್ಕಾರ ರೀ ಸ್ನೇಹಿತರೆ, ನಿನ್ನೆ ಹಾಕಿದ ವಿಡಿಯೋ ಒಳಗೆ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ಬಿಟ್ಟಿತ್ರಿ. ಸ್ಟಾರ್ಟಿಂಗ್ ಒಂದು ನಾಲ್ಕೈದು ನಿಮಿಷ ಅದು ಸರಿಯಾಗಿ ನಿಮಗೆ ಕಾಣಿಸಾಕತ್ತಿದ್ದಿಲ್ಲ ವಿಡಿಯೋ. ಆಮೇಲೆ ಮತ್ತೆ ಕಂಟಿನ್ಯೂ ವಿಡಿಯೋ ಒಳಗೆ ಮತ್ತೆ ಸರಿ ಐತಿ. ಹಾಗಾಗಿ ಅದನ್ನ ಮತ್ತೆ ಇವತ್ತು ಬೆಳಗ್ಗೆ ನಾನು ರಿಪೀಟ್ ಹಾಕಿದ್ದೆ. ಯಾರಿಗಾರ ನೋಡ್ಬೇಕನ್ಸಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗಡೆ ಹಾಕಿರ್ತೇನೆ, ನೋಡ್ರಿ. ಇದನ್ನ ಹೇಳಕ ಇವ್ರ ಮನೆಗೆ ಬಂದಿದ್ದೆ ರೀ. ಇನ್ನು ನನ್ನ ಮನೆಗೆ ಹೋಗ್ತೇನೆ ರೀ.
ಲಲಿತಾ, ಏನಕ್ಕ ಖರೆ ಹೇಳ, ನೀನು ನಿನ್ನ ಜೀವನದಾಗ ಖುಷಿಯಿಂದ ಅದೀಯಾ? ಹಾಂ ಅದೇನಲ್ಲ, ಯಾಕ ಹಂಗಲ್ಲ? ಮತ್ತು ನನಗೆ ಯಾಕೋ ಹಂಗೆ ಅನ್ಸಕತ್ತಿಲ್ಲ. ನೀನು ಇಲ್ಲಿಂದ ಹೋಗಬೇಕಾದ್ರೆ ಹೆಂಗಿದ್ದೆಲ್ಲ ಮದುವೆ ಆಗಿ, ಈಗೂ ಹಂಗೆ ಅದಿದಿ ನೀನು. ಏನು ನಿಂದು ಬಟ್ಟೆ ಒಳಗಡೆ ಚೇಂಜಸ್ ಇಲ್ಲ, ಒಡವೆ ವಸ್ತ್ರ ಆಗಲಿ, ಹೇರ್ ಸ್ಟೈಲ್ ಆಗಲಿ, ನಿಂದ ಹಾವ ಭಾವ ಮುಖ ಯಾವುದು ಏನು ಏನು ಚೇಂಜಸ್ಸೇ ಇಲ್ಲ. ಹೆಂಗಿದ್ದಿ ಹಂಗೆ ಅದಿದಿ. ಯಾಕ ನಿಮ್ಮ ಮನ್ಯಾಗ ನಿನಗೆ ಬೇಕಾಗಿದ್ದಂಥ ಡ್ರೆಸ್ ಎಲ್ಲ ಹಾಕೊಳಕ್ ಕೊಡೋದಿಲ್ಲೇನ? ನಿನ್ನ ಗಂಡನ ಹತ್ರ ರೊಕ್ಕ ಇಲ್ಲ ಬಂಗಾರ ಅದು ಮಾಡಿಸ್ಕೊಡಕ? ಅಯ್ಯೋ ಯಾಕಕ್ಕ ಹಂಗ್ಯಾಕೆ ಕೇಳ್ತಿದ್ದಿ? ನಮ್ಮ ಮನ್ಯಾಗ ಎಲ್ಲಾನು ಫ್ರೀ ಐತಿ. ನಮ್ಮ ಮನ್ಯಾಗ ಅವ್ರಾಗ್ಲಿ, ನಮ್ಮ ಅತ್ತೆ ಆಗಲಿ, ನಮ್ಮ ಮಾವ ಆಗಲಿ, ನಾನು ಏನು ಮಾಡಿದ್ರು ನನಗೆ ಏನೂ ಕೇಳೋದಿಲ್ಲ. ಮತ್ತು ನನಗೆ ಎಂಥದ್ದು ಬೇಕಂತದ್ದು ಅರ್ಬಿ ಹಾಕೊಂಡು ಅಡ್ಡಾಡ್ಬೋದು. ಆದ್ರೆ ನನಗೆ ಅದು ಇಷ್ಟ ಆಗಂಗಿಲ್ಲ. ಅಪ್ಪ ನಮ್ಗೆ ಹಿಂಗೆ ಬೆಳೆಸ್ಬಿಟ್ಟಾನ, ನಾನು ಹಿಂಗೆ ಇರ್ಬೇಕಂತ ನನ್ನ ತಲೆ ಒಳಗಿರೋದು. ಅಯ್ಯ ಹುಚ್ಚಿ, ಈಗಿನ ಕಾಲಕ್ಕೆ ತಕ್ಕಂಗೆ ಇರಾಕೇನಾಕೈತಿ ನಿನಗೆ? ಅಪ್ಡೇಟ್ ಆಗ್ಬೇಕು. ನಾನು ನೋಡು ಹೆಂಗಾಗೇನಿ, ಇಲ್ಲಿದ್ದಾಗ ಹೆಂಗಿದ್ದೆ, ಹಳ್ಳಿ ಗಮಾರ್ ಇದ್ದಂಗಿದ್ದೆ. ನಾನೆಲ್ಲರ ಪ್ಯಾಟಿಗದು ಹೋದೆ ಅಂದ್ರೆ ಎಲ್ಲಾರು ನನ್ನ ನೋಡಿ ನಗಾಡ್ತಿದ್ರು, ಯಾಕಪ್ಪ ಇವ್ರು ಯಾಕೆ ಹಿಂಗೆ ಮಾಡ್ತಾರ ಅಂತಿದ್ದೆ. ಆಮೇಲೆ ನನಗೆ ಇವ್ರು ಅಂದ್ರೆ ಕಾಲೇಜ್ನಾಗೆಲ್ಲ ನೆಕ್ಸ್ಟ್ ಕಲ್ಯಾಕ ಹಾಕಿದ್ರಲ್ಲ ಇಲ್ಲಿ ಮದುವೆ ಆದ್ಮೇಲೆ, ಅವಾಗ ಅಲ್ಲೆಲ್ಲ ನೋಡಿ ಒಂದು ಸ್ವಲ್ಪ ಕಲ್ತು ಬೇರೆ ಬೇರೆ ಡ್ರೆಸ್ಸಸ್ ಅದು ಹಾಕೊಂಡೆ. ಆಮೇಲೆ ಆಸ್ಟ್ರೇಲಿಯಾಕ್ಕೆ ಹೋದ್ಮೇಲೆ ಅಂತೂ ಫುಲ್ ಫುಲ್ ಅಂದ್ರೆ ಫುಲ್ ಚೇಂಜ್ ಆಗ್ಬಿಟ್ಟೆ ಗೊತ್ತಾ. ಅದಕ್ಕೆ ನೀನು ಈಗ ಒಂದು ಸ್ವಲ್ಪ ಹೊರಗಡೆ ಎಲ್ಲಾರ ಕಲಿಯಾಕ ಹೋಗು ಅಂದ್ರೆ ನಿನಗೆ ಹೊರಗಿನ ಪ್ರಪಂಚ ಏನಂತ ಗೊತ್ತಾಗ್ತೈತಿ. ಅಕ್ಕ ನನಗೆ ಅದ್ರ ಬಗ್ಗೆ ಎಲ್ಲ ನಾಲೆಜ್ ಐತಿ, ಆದ್ರೆ ನನಗೆ ಇಷ್ಟ ಇಲ್ಲ ಆ ಥರ ಬಟ್ಟೆ ಎಲ್ಲ ಹಾಕೊಳ್ಳೋದು. ನೀನೊಬ್ಬಕಿ ಹುಂಬಿ ಹುಂಬಿ ಇದ್ದಂಗೆ ಅದಿದಿ. ಈಗಿನ ಕಾಲಕ್ಕೆ ತಕ್ಕಂಗ ಹೆಂಗ ಡ್ರೆಸ್ ಅಪ್ ಆಗ್ಬೇಕನ್ನೋದ ಗೊತ್ತಿಲ್ಲಲ್ಲ ನಿನಗ. ಅದು ಏನ್ ಮಾಡಿಯೋ ಏನೋ, ನೀನು ಹಿಂಗಿದ್ರೆ ನಿನ್ ಗಂಡಗರ ನಿನ್ನಂದ್ರ ಇಷ್ಟ ಆಕೇತಂತ ಮಾಡಿಯೇನ? ತರ ತರ ಡ್ರೆಸ್ ಹಾಕೋಬೇಕು, ಚಂದ ಚಂದಿಂದ ಡ್ರೆಸ್ ಹಾಕೊಂಡು ರೆಡಿ ಆಗಿದ್ರ ಅವ್ರಿಗೂ ನಿನ್ ಮೇಲೆ ಪ್ರೀತಿ ಬರ್ತೈತಿ. ನಿನಗಂತೂ ಈಗಿನ ಕಾಲದ ಏನೂ ಗೊತ್ತೇ ಇಲ್ಲ ನೋಡು. ಹೋಗು ಒಂದ್ ಸ್ವಲ್ಪ ಹುಬ್ಬಳ್ಳಿ ಪಾಠಕದು ಅಡ್ಡಾಡ್ಬಾ. ಹುಡುಗಿಯರು ಎಷ್ಟು ಚಂದ ಚಂದ ಡ್ರೆಸ್ ಹಾಕೊಂಡು ಅಡ್ಡಾಡ್ತಿರ್ತಾರ, ನೀನಂತೂ ಇದ್ರ ಮೇಲೆ ತಿರುಗ್ತಿದಿ. ಹೋಗ್ಲಿ, ನಿಮ್ಮ ಮನ್ಯಾಗ ನಿನ್ ಗಂಡಂದ ಅಕ್ಕ ತಂಗಿ ಎಲ್ಲ ಅದಾರಲ್ಲ, ಅವ್ರು ನಿನ್ನ ಹಂಗ ಅದಾರನ? ಇಲ್ಲಪ್ಪ, ಅವ್ರಿಗೆ ಅವ್ರಿಗೆ ಎಂತ ಡ್ರೆಸ್ ಬೇಕಂತ ಹಾಕೊಂಡು ಅಡ್ಡಾಡ್ತಾರ, ಅದ್ರದ್ದೇನಿಲ್ಲ. ನಿನ್ ಮಗಳಿಗೆ ನೀನು ಜೀನ್ಸ್ ಅದು ಹಾಕೊಂಗಿಲ್ಲ, ಆಕಿಗೆ ಹಾಕ್ತೇನಪ್ಪ. ಮತ್ತ ಆಕಿಗೆ ಹಾಕ್ತಿದ್ದಿ, ನಿನಗೆ ಹಾಕೊಂಡು ಅಡ್ಡಾಡಕ್ಕೆ ಏನ್ ಧಾಡಿ ನೋಡದು ನೀನು ನಿನ್ ಡ್ರೆಸ್ಸು ನಿನ್ನ ಅವತಾರನು ಹೆಂಗದಿದಿ ನೋಡು. ಒಂದ್ ಸ್ವಲ್ಪ ಫಾರ್ವರ್ಡ್ ಆಗ್ಬೇಕು. ಇಲ್ಲಪ್ಪ, ನಾನು ಹಿಂಗೆ ಇರೋದು ಹಿಂಗೆ ಇರೋದು. ನಾಳೆ ನೋಡು ನಿನ್ ಗಂಡ ನಿನ್ನ ನೋಡೆ ದೂರ ಓಡೋಕನ್. ಅವರು ಯಾವತ್ತೂ ನನ್ನಿಂದ ದೂರ ಹೋಗೋದಿಲ್ಲ, ಅವ್ರಿಗೆ ನಾನಂದ್ರೆ ಇಷ್ಟ, ನಾನು ಬೇಕು ಅಂದ್ರ ನಿಮ್ಮ ಮನೆಯವರು ನೀನು ಹಿಂಗೆ ಇದ್ರೆ ಇಷ್ಟ ಅಂತ ಹೇಳ್ಯಾರನ? ನಮ್ಮ ಮನೆಯವ್ರೀಗ ನಾನು ಹಿಂಗ ಇದ್ರೆ ಇಷ್ಟ ಅನ್ನೋದಕ್ಕಿಂತ ನಾ ಹಿಂಗ ಇದ್ದಾಗ ಅವರು ನನ್ನ ನೋಡಿ ಇಷ್ಟಪಟ್ಟಾರ. ಆಮೇಲೆ ಈಗ ನನ್ನ ಮಕ್ಳು ಬೆಳೆಯಕತ್ತಾವು, ನನ್ನ ಮಕ್ಳ ಬಗ್ಗೆ ನಾನು ಕಾಳಜಿ ತಗೋಬೇಕು. ಅವ್ರ ಜೀವನನ ನನ್ನ ಜೀವನ, ಅವ್ರ ಸಲುವಾಗಿನ ನಾನು ನನ್ನ ಜೀವನನ ಮುಡಿಪಾಗಿಟ್ಟೇನಪ್ಪ. ನನ್ನ ಬಗ್ಗೆ ನಾ ಅಷ್ಟೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆದ್ರೂ ಲಲಿತಾ, ನಾ ಒಂದು ಮಾತು ಹೇಳ್ತೇನೆ, ನೀನು ನಿನ್ ಬಗ್ಗೆ ಎದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ? ನಿನ್ನ ಮಕ್ಕಳದು, ನಿನ್ನ ಗಂಡಂದು, ನಿಮ್ಮ ಅತ್ತಿ ಮಾವ ಎಲ್ಲಾರ್ದು ನೀನು ಜವಾಬ್ದಾರಿ ಹೊತ್ತಿದಿ. ನಿನ್ ಬಗ್ಗೆನೂ ನೀನು ಕಾಳಜಿ ತಗೋಬೇಕು. ಅವ್ರನ್ನ ಚಂದ ನೋಡ್ಕೊಳ್ಳೋದ್ರೊಳಗಡೆ ನಾನು ಖುಷಿಯಿಂದ ಅದೇನಕ್ಕ, ನನಗೆ ಅಷ್ಟ ಸಾಕು, ಅದ ನನ್ನ ಜೀವನ. ಹುಚ್ಚಿ ಅದ ನಿನ್ ಜೀವನ ಅಂತಂದು ಹೇಳಿ ಭಾಳ ತಪ್ಪು ತಿಳ್ಕೊಂಡಿದ್ದೀನಿ ನೀನು. ಆದ್ರೂ ನಂದೇನೈತಿ ಈಗ ಹೇಳಿ ನೋಡೋಣ. ಮದುವೆ ಆಗೈತಿ, ಮಕ್ಕಳಾಗೈತಿ, ಮತ್ತೆ ನಾನು ನಿನ್ನ ಯಾರನ್ನ ಮೆಚ್ಚಿಸ್ಬೇಕು? ನೀನು ಯಾರನ್ನಾರ ಮೆಚ್ಚಿಸೋದ್ರ ಸಲುವಾಗಿ ಹಾಕೊಂಡು ಅಡ್ಡಾಡ ಅಂತ ಹೇಳೋದಿಲ್ಲ. ನಿನಗ ಆತ್ಮವಿಶ್ವಾಸ ಬೆಳಿಬೇಕಲ್ಲ, ನಿನಗೆ ಬೇಕಾಗಿದ್ದಂಥದ್ದು ಬಟ್ಟೆ ಹಾಕೊಂಡು ಅಡ್ಡಾಡ. ನಾನೇನು ನಿನಗ ಮೈಯೆಲ್ಲ ಬಿಚ್ಕೊಂಡು ಅಡ್ಡಾಡ ಅಂತ ಹೇಳೋದಿಲ್ಲ.
ಮೈ ಮುಚ್ಚುವಂಥದ ಡ್ರೆಸ್ ಹಾಕೊಂಡು ಅಡ್ಡಾಡ. ಬೇರೆ ಬೇರೆ ಥರ ಒಂದು ಸ್ವಲ್ಪ ಚಂದ ಚಂದ ಇರ್ತಾವಲ್ಲ ಅಂತವರ ಹಾಕೊಂಡು ಅಡ್ಡಾಡ. ನಿನ್ನ ಸಲುವಾಗಿ ನೀ ಬದುಕು, ಇನ್ನೊಬ್ರ ಸಲುವಾಗಿ ಮಾಡಿ ಮಾಡಿ ಸಾಕಾಗಿಲ್ಲ ನಿನಗ. ಅಕ್ಕನ ಹೇಳಿದ್ನಲ್ಲ, ಅವ್ರಿಗೆ ಮಾಡೋದ್ರೊಳಗಡೆನ ನನಗೆ ಖುಷಿ ಐತಿ. ನಿನ್ನ ಸಲುವಾಗಿ ಅಂತಂದು ಹೇಳಿ ನೀನು ಒಂದು ಸ್ವಲ್ಪ ಸಮಯ ಇಟ್ಕೋ, ಬರೀ ಇನ್ನೊಬ್ರ ಸಲುವಾಗಿ ಜೀವ ತೇಯಬೇಡ. ಏನಿಬ್ರು ಇಲ್ಲಿ ಮಾತಾಡ್ಕೊಂಡು ಕುಂತಿರ್ನ? ಅವ್ವ ಅದು ಅಕ್ಕ ಅನ್ನಕತ್ತಾಳ, ನಾನೇನೋ ಬೇರೆ ಬೇರೆ ಡ್ರೆಸ್ ಹಾಕೋಬೇಕಂತ, ನನ್ನ ಸಲುವಾಗಿನ ನಾನು ಟೈಮ್ ಕೊಡ್ಬೇಕಂತ, ಅಂದ್ರ ಎಲ್ಲಾರು ನನ್ ಕಂಡ್ರೆ ಇಷ್ಟಪಡ್ತಾರಂತ. ಹೇಳಕ್ಕೀಗ ನಾ ಹೆಂಗದೇನಿ ಅಂತಂದು ಹೇಳಿ. ನನ್ಗ ನಮ್ಮ ಮನ್ಯಾಗ ಚಂದ ಕೆಲಸ ಮಾಡ್ಕೊಂಡು ನಮ್ಮ ಅತ್ತಿ ಮಾವ ನನ್ನ ಮಕ್ಕಳು ನನ್ನ ಗಂಡನ ಸೇವೆ ಮಾಡ್ಕೊಂಡು ಹೋಗೋದಂದ್ರೆ ಇಷ್ಟ ಅಂತ ಹೇಳ್ಬೇವ. ಯವ್ವ ನಾನೇನಾಕೀಗ ಹಿಂಗ ಪೂರ್ತಿ ಮನಿಯೆಲ್ಲ ಬಿಟ್ಟು ಅಡ್ಡಾಡಂತ ಹೇಳಕತ್ತಿಲ್ಲ, ಆದ್ರ ಆಕಿನ ಸಲುವಾಗಿ ಆಕಿನೂ ಒಂದ್ ಸ್ವಲ್ಪ ಟೈಮ್ ಕೊಡ್ಬೇಕಲ್ಲ. ಈಕಿ ಆತ್ಮವಿಶ್ವಾಸ ಬೆಳೆಸ್ಕೊಂಡ್ರ ಮನ್ಯಾಗಿನವ್ರನ್ನೂ ಚಂದ ನೋಡ್ಕೋಬೋದಲ್ಲ ಅಂತ ಹೇಳ್ದೆ. ಅಕ್ಕ ಹಿಂಗಂತಂತ ಹೇಳಿ ಅಂತನಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಿನಗ ಆತ್ಮವಿಶ್ವಾಸ ಐತಿ, ನೀ ಇಷ್ಟೆಲ್ಲ ಚಂದ ಚಂದದ ಬಟ್ಟಿ ಬರೀ ಹಾಕೊಂಡು ಅಡ್ಡಾಡ್ತಿದಿ, ನಿಮ್ಮ ಮನ್ಯಾಗೂ ನಿನಗೆಲ್ಲ ಸ್ವಾತಂತ್ರ್ಯ ಕೊಟ್ರು, ಆದ್ರ ನೀನು ಏನ್ ಮಾಡ್ದಿ ಕೊನೀಗ? ಲಲಿತಾ ಅವೆಲ್ಲ ಮಾತಾಡಕ್ ಹೋಗ್ಬೇಡ ಈಗ ನೀನು. ಇಲ್ಲವಾ, ಅಕ್ಕಿ ನನಗೆ ಇಷ್ಟೆಲ್ಲ ಕೇಳಿದಾಗ ನನಗೂ ಕೇಳ್ಬೇಕಂತ ಅನಿಸ್ತು. ಈಗ ಅಕ್ಕಿ ಇಷ್ಟೆಲ್ಲ ಮಾಡಿದ್ಲು, ಕೊನೆಗೆ ಏನಾತಕಿನ ಜೀವನದಾಗ ಅದೇನೋ ಅಪ್ಡೇಟ್ ಅಪ್ಡೇಟ್ ಆಗ್ಬೇಕಂತಂದೇಳಿ ಇಷ್ಟೆಲ್ಲ ಅಪ್ಡೇಟ್ ಆದ್ಲು, ಕೊನೆಗೆ ಏನ್ ಮಾಡ್ಕೊಂಡ್ಲು, ತನ್ನ ಜೀವನ ತಾನ ಹಾಳು ಮಾಡ್ಕೊಂಡ್ಲು. ನೋಡವ, ನೀವಿಬ್ರು ಮಾತೊಳಗೂ ಸತ್ಯ ಐತಿ, ಇಬ್ರು ಮಾತೊಳಗಡೆನು ಒಂದಿಷ್ಟು ಸುಳ್ಳದಾವ್. ಏನು ಸತ್ಯ ಸುಳ್ಳ? ಸುಳ್ಳು ಅಂತ ಹೇಳಕ್ ಬರಲ್ಲ, ತಪ್ಪು ಅಂತ ಅನ್ಬೋದು. ತಪ್ಪು ಬೇ, ಹಂಗಾರೆ ಯಾರು ತಪ್ಪು ಯಾರು ಸರಿ? ಇದ್ರಾಗ ಏನು ಅಂತಂದ್ರ, ಈಗ ಸುಮಾ ಹೇಳಿದ್ಲಲ್ಲ, ನಿನ್ ಸಲುವಾಗಿ ನೀ ಬದುಕು, ಅವಾಗ ನೀನು ಬೇರೆಯವ್ರನ್ನ ಚಂದಾಗಿ ನೋಡ್ಕೋಬಹುದು. ಇನ್ನೊಬ್ರನ್ನ ನೋಡ್ಕೊಳ್ಳೋದ್ರ ಸಲುವಾಗಿ ನೀ ಜೀವ ತೈತೇನೆ ಅನ್ನೋದು ಸುಳ್ಳು. ನೀ ಚಂದಾಗಿದ್ರನಲ್ಲ ಬೇರೆದವ್ರನ್ನ ಚಂದ ನೋಡ್ಕೋಬಹುದು. ಆಮೇಲೆ ನಿನಗೆ ಹೆಂಗ್ ಬೇಕು ಹಂಗೆ ಬದುಕು. ನೀನು ಒಂಥರ ನಿನ್ನ ಕಟ್ಟಳೆ ಒಳಗಡೆ ಬದುಕೋಬೇಡ. ನಾನು ಹಿಂಗ ಇರಬೇಕು, ನಾನು ಹಿಂಗ ಹೋಗ್ಬೇಕು, ಹಿಂಗ ಮಾಡ್ಬೇಕು, ಇವ್ರನ್ನ ನೋಡ್ಕೋಬೇಕು, ಅವರಿಂದ ದೂರ ಇರ್ಬೇಕು, ಇವರಿಂದ ಮಾತಾಡ್ಸ್ಬಾರ್ದು, ಎಲ್ಲ ಈ ರೀತಿ ನಿನ್ನೊಳಗಡೆ ನೀನ ಏನಾರ ಕೆಲವೊಂದು ಕಟ್ಟುಪಾಡು ಹಾಕೊಂಡೆ ಅಂತ ಇಟ್ಕೋ. ಅವಾಗ ನಿನಗೇನು ಅನಿಸ್ತೈತಿ, ಕೆಲವೊಂದ್ಸರಿ ನಿನಗೆ ಜೀವನಾನ ಜಿಗುಪ್ಸೆ ಬಂದ್ಬಿಡ್ಬೋದು, ಅದರಿಂದನೂ ಸಂಸಾರ ಹಾಳಾಗೋ ಲಕ್ಷಣ ಅದಾವು. ಆಮೇಲೆ ಸುಮ ಅಕ್ಕಿ ತನಗೆ ಹೆಂಗ್ ಬೇಕು ಹಂಗದಾಳ, ಅಕ್ಕಿ ಹೆಚ್ಚಾಗಿ ತನ್ನ ಮಾತ ಕೇಳ್ಕೊಂಡದಾಳ. ನೀನು ಬರೀ ಬೇರೆಯವ್ರ ಮಾತು ಕೇಳ್ಕೊಂಡು ನಿನ್ನ ಮಾತಿಗೆ ನೀ ಬೆಲೆ ಕೊಡಾಕತ್ತಿಲ್ಲ, ಅಕ್ಕಿ ತನ್ನ ಮಾತು ಕೇಳ್ಕೊಂಡು ಬೇರೆಯವ್ರ ಮಾತಿಗೆ ಬೆಲೆ ಕೊಡಾಕತ್ತಿಲ್ಲ. ನೀ ಮಾಡೋದು ಅತಿ ಆತು, ಅಕ್ಕಿ ಮಾಡೋದು ಅತಿ ಆತು. ಕಾಲಕ್ಕೆ ತಕ್ಕಂಗ ಸಮಯ ಸಂದರ್ಭ ಬಂದಂಗ ಅದ್ರ ತಕ್ಕಂಗ ನಡ್ಕೋಬೇಕ ವಿನಃ ನಿಮ್ ಪಾಡಿಗೆ ಅದ ಸರಿ ಅಂತಂತ ಹೇಳಿ ಅದನ್ನ ನಡ್ಸ್ಕೊಳ್ಳೋದು ತಪ್ಪಾಗ್ತೈತಿ. ಈಗ ಸುಮಾ ತನ್ನ ಜೀವನದಾಗ ತಗೊಂಡಿದ್ದ ನಿರ್ಧಾರ ಅದು ತಪ್ಪು. ಆಕಿಗೀಗ ಅರ್ಥ ಆತು ಚಲೋ, ಇಲ್ಲಾಂದ್ರೆ ಆಕಿನ ಜೀವನ ಆಕಿಗ ತಿಂತೈತಿ. ಹಂಗಂತ ಹೇಳಿ ನಿನಗ ನಾನು ಕೆಟ್ಟ ಬುದ್ಧಿವಾದ ಹೇಳೋದಿಲ್ಲ. ಯಾಕಂದ್ರ ನೀನ್ ಹೆಂಗ ಇರ್ಲಿ, ನಿಂದ ಗಂಡ ಮಕ್ಕಳು ಅತ್ತಿ ಮಾವ ಅಂತ ಹೇಳಿ ನಿನ್ ಜೀವನದಾಗ ನೀ ಚೆನ್ನಾಗದಿದಿ. ಆದ್ರೆ ನಿನ್ ಸಲುವಾಗಿನೂ ಒಂದ್ ಸ್ವಲ್ಪ ಸಮಯ ಕೊಡು. ಅಂದ್ರ ನಿನಗ ನಿನ್ ಮೇಲೆ ಆತ್ಮವಿಶ್ವಾಸ ಬೆಳೀತು ಅಂದ್ರ ನಾಳೆ ನಿನ್ನ ಮಕ್ಳಿಗೆ ನೀನು ಬುದ್ಧಿವಾದ ಹೇಳಕ್ ನಿನಗ ಆರಾಮ ಅನಿಸ್ತೈತಿ. ಈಗ ಅವು ನಿನ್ನ ನೋಡಿರ್ತಾವ, ಹೊರಗಡೆ ಹೋದಾಗ ಬೇರೆ ತರ ನೋಡ್ತಾವ, ಅವಕ್ಕೇನ್ ಅನಿಸ್ತೈತಿ, ಏನೋ ಒಂಥರ ಬೇರೆ ಅನಿಸ್ಬೋದು ಅಥವಾ ಅನಿಸ್ದೇನೂ ಇರ್ಬೋದು. ಅದ್ರ ಬಗ್ಗೆ ನಾ ಹೇಳಕ್ ಆಗಂಗಿಲ್ಲ. ಒಂದ್ ರೀತಿಯಿಂದ ಅವ್ರಿಗೆ ನೀನ್ ಇಷ್ಟ ಆಗಿ ನೀನ್ ಹಿಂಗ ಇರೋದ ಇಷ್ಟ ಆತು ಅಂತ ಅಂದ್ರ ನಿನ್ ಬಗ್ಗೆ ಚಂದ ಮಾತಾಡ್ತಾವ, ಇಲ್ಲ ಅಂದ್ರ ಅವ ಅಂತಾವ್, ಯಾವ ಬೇ ನೀ ಏನ್ ಹಿಂಗದಿದಿ, ಬೇರೆದವ್ರು ನೋಡು ಅವ್ರು ಹಂಗ ಹಾಕೊಂತಾರ ಹಿಂಗ ಹಾಕೊಂತಾರ ಅಂತೇಳಿ ಅವ್ರು ಬಂದು ಅನ್ನೋ ಚಾನ್ಸ್ ಇರ್ತೈತಿ. ಅವ್ರ ಅಂತಾರ ಅಂತಂದ್ ಹೇಳಿ ಬದ್ಲಾಗಂತ ಹೇಳೋದಿಲ್ಲ. ನೀನು ನಿಂತನ ಉಳಿಸ್ಕೋಬೇಕಂದ್ರೆ ನಿನ್ಗೆ ಹೆಂಗಿರ್ಬೇಕು ಹಂಗಿರು. ನಿನ್ನ ನೀನ ಕೆಲವೊಂದು ಕಟ್ಟಳೆ ಒಳಗಡೆ ಸಿಕ್ಕಾಕೋಬೇಡ. ಇನ್ನ ಸುಮ ಆಕಿ ಜೀವನನ ಭಾಳ ಅಂದ್ರ ಭಾಳ ಅತಿರೇಕಕ್ಕ ತಗೊಂಡ್ ಹೋಗ್ಬಿಟ್ಟಾಳ. ಈಗ ಬೇರೆದವ್ರಿಗೆ ಬುದ್ಧಿವಾದ ಹೇಳ್ಬೇಕಂದ್ರ ತನ್ನ ಜೀವನ ಚಂದ ಚಂದಾಗಿ ಇಟ್ಕೋಬೇಕು, ಇಟ್ಕೋಬೇಕನ್ನೋದಕ್ಕಿಂತ ಇಟ್ಕೋಬೇಕಾಗಿತ್ತು. ಆದ್ರ ಆಕಿ ಈ ರೀತಿ ಮಾಡ್ಕೊಂಡು ಹೊಲಗೆರೆ ಎಬ್ಸ್ಕೊಂಡ್ಬಿಟ್ಲು ತನ್ನ ಜೀವನಾನ. ಈಗ ಹೋಗ್ಲಿ ಬಿಡ, ಅದ್ರ ಬಗ್ಗೆ ಎಲ್ಲ ಮಾತು ಬೇಡ ಅಂದಂಗ ಸುಮ್ಮ ನಾ ಏನ್ ಹೇಳಕ್ ಬಂದೆ ಅಂದ್ರೆ ನಿಮ್ಮ ಅಪ್ಪನ ಮುಂದೆ ಮಾತಾಡ್ದೆ. ಏನು ಅಪ್ಪ ಮುಂದೆ ಮಾತಾಡ್ದಿಯವ? ಹ್ಞೂ ಮಾತಾಡಿದೆ. ಏನಂದ ಅಪ್ಪ?
ಇನ್ನೇನಂತಾರ, ಏನೋ ಅವ್ರಿಗೇನೋ ಬೇಜಾರಿಲ್ಲ, ನೀ ಯಾರನ್ನಾರು ಮಾಡ್ಕೊಂಡ್ರು ಏನೂ ತ್ರಾಸಿಲ್ಲ. ಆದ್ರೆ ನೀನು ಮೊದಲನೇ ಮದುವೆ ಮಾಡ್ಕೊಂಡು ಅಂತ ಚಲೋ ಹುಡುಗನ ಬಿಟ್ಟು ಬಂದಿ ಅಂತ ಅಂದ್ರೆ ಈ ಹುಡುಗನ ಜೊತೆ ಹೆಂಗಿರ್ತೀಯನೋ ಅಂತಂದೇಳಿ ಅವ್ರಿಗೆ ಚಿಂತೆ ಆಗಾಕತ್ತೈತ್ವ. ಇದು ಬರೀ ಅವ್ರಿಗೆ ಅಷ್ಟೇ ಅಲ್ಲ, ನನಗೂ ಆಗಾಕತ್ತೈತಿ ಚಿಂತೆ. ಹಂಗಲ್ಲವಾ, ಅದು ಅವರು ಒಳ್ಳೆಯವ್ರು ಅದಾರ ಅಂದ್ರೆ ಅವರು ನಂಗೆಲ್ಲ ನನ್ನ ಬಗ್ಗೆ ಎಲ್ಲ ಗೊತ್ತೈತಲ್ಲ, ಚಂದಾಗಿನೇ ಇರ್ತಾರ. ಬಟ್ ಇಲ್ಲಿ ಹ್ಯಾರಿ ವಿಷಯದಾಗ ಹಂಗಾಗಿದ್ದಿಲ್ಲ ನೋಡವ್ವ. ಎಲ್ಲರೂ ಒಳ್ಳೆಯವ್ರು ಇರ್ತಾರ, ನೀನು ಅವ್ರ ಜೊತೆ ಹೆಂಗೆ ನಡ್ಕೊಂತಿಯಲ್ಲ ಹಂಗೆ ನಿನ್ನ ಜೀವನ ರೂಪಿಸ್ಕೊಂತೈತಿ. ನೀನು ಎದುರುಗಡೆ ಇದ್ದವರು ಒಬ್ರು ಒಳ್ಳೆಯವ್ರು ಇರ್ತಾರ, ಒಬ್ರು ಕೆಟ್ಟವ್ರು ಇರ್ತಾರ. ನೀನು ನೀನು ಯಾವಾಗಲೂ ಒಳ್ಳೆತನದಿಂದ ಇದ್ದಿ ಅಂದ್ರೆ ಕೆಟ್ಟವ್ರನ್ನೂ ಒಳ್ಳೆಯವ್ರು ಮಾಡ್ಬೋದು, ಒಳ್ಳೇದವರು ಒಳ್ಳೆಯವ್ರಾಗಿರ್ನ ಇಟ್ಕೋಬೋದು. ನೀ ತಗೊಳ್ಳೋ ಒಂದೊಂದು ನಿರ್ಧಾರನೂ ನಿನ್ನ ಜೀವನ ನಿರ್ಧರಿಸ್ತೈತಿ. ಅಯ್ಯವ್ವ, ನೀ ಬರೀ ಬುದ್ಧಿವಾದ ಹೇಳಾಕತ್ತಿ ಬೇ, ಹೋಗ್ಲಿ ಬಿಡು. ಅಪ್ಪ ಏನಂದೀಗ ಏನು ಮಾಡ್ಬೇಕು ಮುಂದ ನೋಡುವ. ಏನ ತಿಳುವಳಿಕೆ ಹೇಳಕ್ ಇಷ್ಟಪಟ್ಟೆ, ನಿನಗೆ ಅದು ರುಚಿಸಿಲ್ಲ ಅಂತ ಅಂದ್ರೆ ಬ್ಯಾಡ್ ಬಿಡು, ಹೋಗ್ಲಿ ನೋಡು. ಅವ್ನು ಯಾರು ಏನೋ ಎತ್ತ ನಿಮ್ಮಪ್ಪನ ಹತ್ರ ಮಾತಾಡು, ಏನಂತಂದೇಳಿ ಹೇಳೇನಿ ನಿನ್ನ ಬಗ್ಗೆ ಎಲ್ಲ. ನಿಮ್ಮಪ್ಪ ಇಷ್ಟ ಹೇಳ್ದ, ಮುಂದೆ ನೋಡು ಅವ್ರು ಯಾವಾಗ ಮತ್ತೆ ಹುಡುಗಿ ನೋಡ್ಕೊಂಡು ಹೋಗಿ ಬರ್ತೇನೆ ಅಂತಾರ ಕೇಳು. ಯವ್ವ, ಅಪ್ಪ ಒಪ್ಕೊಂಡ? ಹೂನ್ವಾ, ಎತ್ಲಾಗಾರ ಈಕಿನ ಜೀವನ ಚಂದಾಗಿದ್ರ ಅಷ್ಟ ಸಾಕಲ್ಲ, ಗಂಡನ್ನು ಬಿಟ್ಟು ಬಂದಾಳ, ಮಕ್ಕಳನ್ನು ಬಿಟ್ಟು ಬಂದಾಳ. ಇಂಥ ಪರಿಸ್ಥಿತಿ ಒಳಗೆ ಅವ್ನು ಯಾರೋ ಒಪ್ಕೊಂಡನಲ್ಲ, ಮತ್ತೆ ಅವನು ಚಲೋನೇ ಇರ್ಬೇಕಂತ ಅನಿಸ್ತು. ಅವ್ರಿಗೆ ಹೇಳಿಲ್ಲ ಇದೆಲ್ಲ ವಿಚಾರ ನಿಂದ? ಹೂನ್ ಬೇಯವ್ವ, ನಾನೆಲ್ಲ ಹೇಳೇನ್ ತಗೋ. ಅವ್ವ ಕೇಳಾಕತ್ತಿದ್ದೆ ನಿನ್ ಮಕ್ಳ ಬಗ್ಗೆ. ಹೂನ, ಮಕ್ಳ ಬಗ್ಗೆನೂ ಹೇಳೇನಿ. ಆದ್ರೆ ಮಕ್ಳ ಬಗ್ಗೆ ಹೇಳಿದ್ರು ಅವ ನಿನಗ ಯಾಕೆ ಮಕ್ಳನ್ನ ಬಿಟ್ಟು ಬಂದೆ ಅಂತ ಕೇಳಿಲ್ಲ? ಇಲ್ಲ, ನಾ ಹುಡುಗರ್ನ ಬಿಟ್ಟು ಬಂದೇನಿ ಅಂತ ಅಂದ್ರ ಅವನಿಗೇನು ಅನಿಸ್ತು, ನಾನು ಅವ್ರನ್ನೆಲ್ಲ ಬಿಟ್ಟು ಬಂದೇನಿ ಅಂತ ಅಂದ್ರ ಏನೋ ಒಂದು ಒಳ್ಳೆ ನಿರ್ಧಾರಕ್ಕೆ ನಾ ಬಿಟ್ಟು ಬಂದೇನಿ, ಮಕ್ಳ ಭವಿಷ್ಯದ ಸಲುವಾಗಿ ಬಿಟ್ಟು ಬಂದೇನಿ ಅಂತ ಅಂದ್ರ ಅವ್ರು. ಯಾಕಂದ್ರೆ ನನ್ನ ಜೀವನನ ಅತಂತ್ರ ಆಯ್ತಲ್ಲ, ಇನ್ನು ಅವ್ರಿಗೆ ನಾನು ಯಾವ ರೀತಿ ಜೀವನ ಕೊಡಬಲ್ಲೆ ಅದನ್ನ ಅವ್ರು ಹೇಳಿದ್ ನನಗೆ. ಓ ಭಾರಿ ಅದನ್ ಬಿಡುವ ಅವನು, ಹೋಗ್ಲಿ ಬಿಡು. ಈಗೇನೀಗ ಮುಂದೆ ಅಕ್ಕ ಮತ್ತೆ ಯಾವಾಗ ಬರ್ತಾರಂತವ್ರು? ಮತ್ತೆ ಅಪ್ಪ ಹತ್ರ ಮಾತಾಡ್ತಿಲ್ಲ? ನಾನು ಅವ್ರ ಹತ್ರ ಮಾತಾಡ್ತೀನಿ, ಅವ್ರು ಯಾವಾಗ ಬರ್ತಾರ ನೋಡು, ಅವಾಗ ಕೇಳಿ ಅಪ್ಪನ ಹತ್ರ ಮಾತಾಡ್ತೀನಿ ನೋಡು. ಮತ್ತೆ ಒಂದು ಒಳ್ಳೆ ದಿವಸ ನೋಡಿ ಮದುವೆ ಮಾಡಕ್ ಬರ್ತೈತಿ. ಆದಷ್ಟು ಜಲ್ದಿ ಮದುವೆ ಮಾಡ್ಕೋಬೇಕನ್ನಕತ್ತಾರ ಬೇ ಅವ್ರು. ಯಾಕಂದ್ರೆ ಅವ್ರಿಗೆ ಈಗ ಬೇರೆ ಕಡೆ ಫಾರಿನ್ದಾಗ ಅದು ಕೆಲಸ ಸಿಕ್ಕೈತಿ, ಮತ್ತೆ ಅಲ್ಲಿ ಹೋಗ್ಬೇಕಲ್ಲ, ಅವ್ರ ಜೋಡಿ ನನ್ನನ್ನು ಕರ್ಕೊಂಡು ಹೋಗ್ಬಿಡ್ತಾರ. ಮತ್ತೆ ಹೆಂಗಿದ್ರು ನಂದು ಪಾಸ್ಪೋರ್ಟ್ ಐತಿ, ವೀಸಾಗ ಅದು ಅಪ್ಲೈ ಮಾಡ್ಬಿಟ್ರೆ ಮುಗೀತು. ಯವ್ವ, ಇವನು ಫಾರಿನ್ದಾಗ ಹೋಗಣ ಬೇಡವಾ ಯವ್ವ, ಬೇಡ, ಬೇರೆ ಯಾರನ್ನಾರ ನೋಡ್ಕೋ. ಯಾಕೆ ಬೇ? ಮತ್ತಿನ್ನೇನ, ಅವನು ಮತ್ತೆ ಅವನ ಹರೀಶಪ್ಪ ಚಲೋ ಇದ್ದ, ಅವನು ಫಾರಿನಿಗೆ ಕರ್ಕೊಂಡೋಗಿ ಈಕಿ ಫಾರಿನ್ ಹುಚ್ಚಿಗೆ ಬಿದ್ದು ಹಿಂಗೆಲ್ಲ ಮಾಡ್ಕೊಂಡಾಳ ಜೀವನಾನ. ಇಲ್ಲೇ ನಮ್ಮ ದೇಶದಾಗ ಇದ್ರತ್ಲಾಗ ಇಲ್ಲಿ ಜೀವನ ನೋಡ್ಕೊಂಡು ಚಂದಾಗ ಅದ್ರ ತಕ್ಕಂಗೆ ಬದುಕೊಂಡಿರ್ತಾಳ. ಬೇಕಂದ್ರ ಅಲ್ಲೆಲ್ಲಾರ ಬೆಂಗಳೂರು ಬೆಂಗಳೂರ್ನಾಗ ನೋಡ್ಕೊಂಡು ಅಲ್ಲೇ ಮದುವೆ ಮಾಡ್ಕೊಂಡ್ ಬೇಕಂದ್ರ ಇರು, ಇಲ್ಲ ಅಂದ್ರ ಫಾರಿನ್ ಗಿರಿನ್ ಬೇಡ, ಬೆಂಗಳೂರ್ದಾಗ ಜೀವನ ಮಾಡ್ಕೊಂಡಿರೋ ಅಂತ ಬೇಕಂದ್ರ ಹೇಳೋ ಮದ್ವೆ ಆಗೋನಿಗ ಅಂದ್ರ ನಾ ಮಾಡ್ಕೊಡ್ತೇನೋ. ಈ ಬೇರೆ ದೇಶಕ್ಕೆ ಅದು ಹೋಗೋದಾದ್ರ ನಾ ಒಪ್ಕೊಳ್ಳೋದಿಲ್ಲ ನೋಡು. ಅಯ್ಯೋ ಯವ್ವ, ಈಗೆಲ್ಲ ನಿನಗೆ ಏನ್ ಗೊತ್ತೈತಿ, ಎಲ್ಲಾರು ಫಾರಿನ್ಗೆ ಹೋಗ್ಬೇಕಂತಾರ ಗೊತ್ತೇನ? ಬ್ಯಾಡವಾ ಯವ್ವ, ಈಗ ಫಾರಿನ್ ಅಂದ್ರೆ ನನಗಂತೂ ಹೆದರ್ಕಿನ ಬರತೈತಿ ನೋಡು. ಮೊನ್ನೆ ನೋಡ್ದಿಲ್ಲ ಅದು ವಿಮಾನ ಯಾನಮ್ನಿ ಆತ, ಎಲ್ಲಾನು ಹಂಗಾಗಲ್ ಬೇ. ಎಷ್ಟ್ ಸರಿ ನಾ ಹೋಗಿ ಬಂದೇನಿ, ಅದೆಲ್ಲ ಗೊತ್ತಿಲ್ವಾ? ಅವ ಫಾರಿನಿಗೆ ಹೋಗ್ತಾನಂದ್ರ ಬೇಡ ಬೇಡ ನೋಡು. ಇಲ್ಲ, ಅವ ಫಾರಿನ್ಗೆ ಹೋಗ್ತಾನ, ಅದಕ್ಕ ನಾ ಅವ್ನ ಮದ್ವೆ ಮಾಡ್ಕೊಳತ್ತಿದ್ದು. ಅಂದ್ರ ಅಕ್ಕ ನಿಂಗ ಫಾರಿನ್ ಹುಡುಗನ ಬೇಕಿದ್ದ? ಹ್ಮ್, ಇಲ್ಲೇನೈತಿ ನನಗ, ಅಲ್ಲಿ ಹೋದ್ರೆ ನಾ ಚಂದಾಗ ಆರಾಮಾಗಿ ನನಗೆ ಹೆಂಗ್ ಬೇಕು ಹಂಗಿರ್ಬೋದು. ಇಲ್ಲಾದ್ರ ಯಪ್ಪ ಎಲ್ಲಾ ಕಡೆ ಟೂ ಮೆನಿ ರಿಸ್ಟ್ರಿಕ್ಷನ್ಸ್, ನನಗಂತೂ ಅದನ್ನ ತಡ್ಕೊಂಡಿರಾಕಾಗೋದಿಲ್ಲ, ಸ್ಪೆಷಲಿ ಅಟ್ ಹೋಮ್. ಯಾಕಕ್ಕ ಯಾಕೆ ಹಂಗೆ ಮಾತಾಡ್ತಿದ್ದಿ? ಎಲ್ಲ ನಿನ್ ಸಲುವಾಗಿ ನೀನು ಎಷ್ಟು ಕಷ್ಟಪಡಕತ್ತಾಳ ಅವ್ವ, ಅಪ್ಪನೂ ನಿನ್ ಜೀವನ ಚಂದ ಹೋದ್ರ ಸಾಕು ಅಂತಂದೇಳಿ ಸಿಕ್ ಸಿಕ್ಕವ್ರ ಹತ್ರ ಎಲ್ಲ ಒಳ್ಳೆ ಗಂಡಿದ್ರೆ ತೋರಿಸ್ರಿ ನನ್ನ ಮಗಳಿಗೆ ಅಂತ ಹೇಳಿ ಕೇಳಾಕತ್ತಿದ್ದ ಗೊತ್ತೇನಾ? ಅಯ್ಯೋ ನನಗೆ ಗೊತ್ತಿಲ್ಲ ಅಪ್ಪನ ಬುದ್ಧಿ. ಮುಂಚೆ ಅಪ್ಪಗ ನನ್ನ ಮೇಲೆ ಭಾಳ ಪ್ರೀತಿ ಇತ್ತು, ಈಗೀಗಂತರೂ ಅವಂಗ ನನ್ನ ಮೇಲೆ ಒಂದಿಷ್ಟಿಷ್ಟು ಒಂಚೂರು ಏನು ಪ್ರೀತಿ ಇಲ್ಲ. ನನ್ ಕಂಡ್ರ ಸೇರವಲ್ಲಾಗ್ಯಾನ, ಅದಕ್ಕ ನನ್ನನ್ನ ಮನೆಯಿಂದ ಸಾಗ ಹಾಕಿದ್ರೆ ಸಾಕು ಅನ್ನೋ ಲೆವೆಲ್ಗ ಮಾತಾಡಿ ಯಾರನ್ನಾರ ನೋಡಿ ಕಟ್ಟಿ ಮದುವೆ ಮಾಡ್ಬೇಕಂತೇಳಿ ಅಂದ್ರ ಕಟ್ಟಿ ಕಳಿಸ್ಬಿಟ್ರೆ ಕೈ ತೊಳ್ಕೊಂಡ್ಬಿಟ್ರೆ ಆತಲ್ಲ. ಯಾಕಂಗ್ ಮಾತಾಡ್ತಿ ಸುಮಾ, ನಿಮ್ಮ ಅಪ್ಪನ ಬುದ್ಧಿ ನಿನಗೆ ಗೊತ್ತಿಲ್ಲನ? ಹೌದಕ್ಕ, ಅಪ್ಪನ ಮೇಲೆ ಹಂಗೆಲ್ಲ ತಪ್ಪ ಹಾಕ್ಬೇಡ, ಅಪ್ಪಂಗಿಲ್ಲ. ಅಯ್ಯೋ ನನಗೆ ಗೊತ್ತೈತ್ ತಗೋ, ಅಪ್ಪ ಈಗ ನನ್ನ ಮನೆ ಎದು ಸೇರಿಸ್ಕೊಂಡಾನ ಅವ್ವ ಇಷ್ಟೆಲ್ಲ ಬುದ್ಧಿವಾದ ಹೇಳಿ ಮತ್ತು ನಾ ಮನೆಗೆ ಸೇರಿಲ್ಲ ಅಂತ ಅಂದ್ರೆ ಮನೆ ಬಿಟ್ಟು ಹೋಗ್ತೇನೆ ಅಂತೆಲ್ಲ ಹೆದರ್ಸಾಳ. ಅದಕ್ಕೆ ಅಪ್ಪ ಒಪ್ಕೊಂಡು ನನ್ನ ಮನೆ ಸೇರಿಸ್ಕೊಂಡಾನ. ಈಗ ಮತ್ತೆ ನನ್ನ ಕೆಲಸ ಸಿಗುತ್ತೆ ಅಂತ ಕಾದ್ರ ಮತ್ತು ನನಗಿನ್ನೂ ಕೆಲಸ ಸಿಕ್ಕಿಲ್ಲಲ್ಲ, ಅದಕ್ಕೆ ಹೆಂಗಾರ ಮಾಡಿ ಸಾಕು ಹಾಕ್ಬೇಕು ಅಂತಂದು ಹೇಳಿ ಮದ್ವೆ ಅನ್ನೋ ನೆಪ ಹೂಡಿದ್ದ ಬಿಡು. ಹೆಂಗಾರ ಆಗ್ಲಿ ಬಿಡು, ನನಗೆ ಎದಕ್ಕೆ ಬೇಕು? ಅವ ನೋಡಿ ಮದುವೆ ಮಾಡಿದ್ದೆ, ನನಗೇನು ಸೇರ್ಕಿ ಬಂದಿಲ್ಲ. ನಾನು ನೋಡಿದ್ ಮದುವೆ ಮಾಡ್ಕೊಂಡು ಹೋಗ್ತೇನೆ. ನನ್ನ ಜೀವನದಾಗ ನನಗೆ ಹೆಂಗೆ ಬೇಕು ಹಂಗಿರ್ತೇನೆ, ಚಂದಾಗಿರ್ತೇನೆ. ನಾ ಕೇಳಿದ ಹುಡುಗನ್ನ ಮದುವೆ ಮಾಡ್ಕೊಡಂತ ಹೇಳಿ ಸಾಕು. ಆತ್ ಬಿಡವ, ಯಾಕ ಈಗ ಒಪ್ಕೊಂಡನವ? ನೀ ಬಲ್ಲ, ನಿಮ್ಮ ಅಪ್ಪ ಬಲ್ಲ. ಈಗ ನಿಮ್ಮ ಅಪ್ಪನ ಮೇಲೂ ನಿನಗೆ ತಪ್ಪು ತಿಳುವಳಿಕೆ ಬಂದೈತಿ. ಅಪ್ಪನ ಬೆಲೆ ಯಾವಾಗ ಗೊತ್ತಾಕೈತಲ್ಲ ಅವತ್ತ ನಿನಗೆ ಗೊತ್ತಾಗುತ್ತೋ ಅವ್ರು ಅವ್ರು ಹೆಂಗದಾರ, ಏನು ಎತ್ತ ಹೆಂಗ ವಿಚಾರ ಮಾಡ್ತಾರ ಅನ್ನೋದು. ಈಗ ಸುಮ್ಮನೆ ನಾ ಏನು ಅನ್ನೋಂಗಿಲ್ಲ. ಯವ್ವ ಹಂಗಾರ ಮತ್ತ ಅವ್ರು ಯಾವಾಗ ನೋಡಾಕದು ಬರ್ತಾರ? ನಮ್ಮ ಮನ್ಯಾಗ ಕರೀಲೇನ ಮತ್ತ? ಯಾಕವಾ ಇದನ್ನ ಒಂದೇ ಮದ್ವಿನ ನಿಮ್ಮ ಮನ್ಯಾಗ ಕರೆದು ಎಲ್ಲ ಪದ್ಧತಿ ಪ್ರಕಾರ ಮಾಡಿ ಕಳ್ಸಾಕ? ಅಲ್ಲ, ನಿಮ್ಮ ಮನ್ಯಾನವ್ರು ಏನಂತ ಕರಿಬೇಕು ನಾನು? ಕರ್ಯಾಕ ನನ್ನ ಮುಖಾನಾರ ಬೇಡ. ಒಂದೇ ಮದ್ವೆ ಆದ್ರ ನಮ್ಮ ಮನ್ಯಾಗ ಹಿಂಗ ನನ್ನ ಮಗಳಿಗೆ ಗಂಡು ನೋಡಕ್ ಬರ್ತಾರ್ರಿ, ನೀವು ಬರ್ರಿ, ಮನಿ ಹಳೆ ಆದಿರಿ, ಮತ್ತೆ ನೀವು ಬಂದಿಲ್ಲ ಅಂದ್ರೆ ಸರಿ ಆಗಲ್ಲ, ಬರಬೇಕು ಅಂತಂದೇಳಿ ಕರಿಬೋದ್ವಾ. ಈಗ ಈಕಿನ ಬಿಡುಗಡೆ ಆಗೈತಿ. ಇನ್ನು ನಾನು ಹಿಂಗೈತಿ ನನ್ನ ಮಗಳದ ಎರಡನೇ ಮದ್ವಿಗ ಹುಡುಗ ನೋಡಕ್ ಬರತನ ಬರ್ರಿ ಅಂತ ಕರ್ಲೇನ? ಇವ ನನಗಂತೂ ಮುಖ ಕೊಟ್ಟು ಮಾತಾಡಕ ಆಗಂಗಿಲ್ವಾ? ಬೇಕಂದ್ರ ಹಂಗ ಮನಿ ಮಂದಿ ಕರೆದು ಬೇಕಂದ್ರ ಮಾಡೋದಂದ್ರ ನಾನು ಹ್ಞೂ ಅಂತ ನೋಡು, ಇಲ್ಲ ಅಂದ್ರೆ ಅದೇ ಅಂತದ ರಿಜಿಸ್ಟರ್ ಪಜಿಸ್ಟರ್ ಮ್ಯಾರೇಜ್ ಅಂತಾರಲ್ಲ, ಅದು ಮಾಡ್ಕೋ ಹೋಗ್. ಅಕ್ಕ ಹಂಗ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೋತಿ? ಹ್ಮ್, ಇವ್ರಿಗೆ ಖರ್ಚು ಮಾಡಕ್ ಇಷ್ಟ ಇಲ್ಲ ಅಂದ್ರೆ ಮತ್ತೆ ನನಗೆ ಒಟ್ಟು ಮದುವೆ ಆದ್ರೆ ಸಾಕಲ್ಲ. ಆದ್ರ ನೋಡ್ಬೇಕು, ಅವ್ರಿಗೆ ಏನಾರ ಗ್ರ್ಯಾಂಡ್ ಆಗಿ ಮದುವೆ ಆಗ್ಬೇಕಂತ ಏನಾರ ಇಷ್ಟ ಇದ್ದಿದ್ರ ಒಂದ್ ಕೆಲಸ ಮಾಡು, ಇಲ್ಲೇ ಅಪ್ಪ ಅಮ್ಮ ನಾನು ನೀನು ಮತ್ತೆ ಅವರು ಅವ್ರ ಮನ್ಯಾಗಿನವ್ರು ಯಾರು ಬರ್ತಾರ ನೋಡು, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ಬಿಡು. ಆಮೇಲೆ ಬೇಕಂದ್ರ ಅವ್ರ ಊರಾಗ ಬೇಕಂದ್ರ ರಿಸೆಪ್ಷನ್ ಇಟ್ಕೊ ಅಂತಂತ ಹೇಳು, ಹೌದಲ್ಲ? ಅಯ್ಯೋ ಲಲಿತಾ, ನೀ ಭಾಳ ಮಾತಾಡ್ಬೇಡ ನೋಡು. ಅಕ್ಕಿ ಹೇಳೋದ್ರೊಳಗು ಏನೂ ತಪ್ಪಿಲ್ವಾ. ಈಗ ಊರ್ ಮಂದಿನ ಕರೆದು ನಿನ್ ಮದುವೆ ಮಾಡಕ್ ಆಗಂಗಿಲ್ಲ, ಒಳಗಿಂದೊಳಗ ಮುಗಿಸ್ಬೇಕದು. ಯಾಕಂದ್ರ ನಿನ್ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈಗ ನೋಡು, ನೀ ಹೆಂಗಿದ್ರು ಪಾರಿಂಗ ಹೊಕ್ಕ ಅನ್ನಕತ್ತಿದ್ದಿ, ಏನಾಗಂಗಿಲ್ಲ ತಗೋ, ಮತ್ತೆ ಇನ್ನೇನ್ ಮಾಡೋದು? ಮುಂದೆ ಹಗ್ಗರ್ಕ ಎಲ್ಲಾರ್ಗು ಸುದ್ದಿ ಗೊತ್ತಾಗತೈತಿ, ಬಾಯಿ ಮುಚ್ಕೊಂಡು ಸುಮ್ಮನಿರ್ತಾರ. ಆದ್ರೆ ನಿನ್ ಮದುವೆ ಆಗೋ ತನಕ ನನಗಂತೂ ಯಾರಿಗೂ ಏನು ಹೇಳಕ್ ಮನ್ಸಿಲ್ವಾ. ಹೌದಕ್ಕ, ಅವ್ವ ಅನ್ನೋದು ಖರೆ ಐತಿ ಮತ್ತ. ಹ್ಮ್ ಮಾತಾಡ್ರಿ ಮಾತಾಡ್ರಿ, ಎಷ್ಟು ಚುಚ್ಚಿ ಮಾತಾಡ್ತೀರಿ ಮಾತಾಡ್ರಿ, ನಿಮಗೆ ಬಿಟ್ಟಿದ್ದು. ನೋಡ್ವಾ ಮತ್ತೆ ಯಾವತ್ತು ಬರ್ತಾರೆ ಏನು ಎತ್ತ ಅಂತಂದು ಹೇಳಿ. ಎರಡನೇ ಮದುವೆ ಅಂತಂದ ಕೂಡಲೇ ಏನು ಮತ್ತೆ ತೀರಾ ಅಗದಿ ಕಳಪೆ ಆಗಿನೂ ಮದುವೆ ಮಾಡ್ಕೊಡಕ ಆಗಂಗಿಲ್ಲ. ಏನು ವರದಕ್ಷಿಣೆ ವರೋಪಚಾರ ಏನು ಬೇಕು ನಮ್ಮ ಕೈಲಿ ಏನು ನಿಗ್ತೈತಿ ಅದನ್ನ ಮಾಡ್ಕೊಡ್ತೇವೆ. ಒಂದೇ ಮದುವೆಗಾರ ಎಲ್ಲಿ ಕೊಟ್ಟು ಮಾಡಿರಿ ನೀವು? ಅವರ ಎಲ್ಲ ಹಾಕಿ ಮಾಡ್ಕೊಟ್ಟಾರ, ಈಗಾರ ಮಾಡ್ರಿ, ಎಲ್ಲ ಚಲೋ ಐತಿ. ಅದ್ ಹೆಂಗವ ಅದ್ ಹೆಂಗ ಆಕೈತಿ ಹೇಳಿ ನೋಡೋಣ. ನಿಮ್ಮ ತಂಗಿದ ಮದುವೆ ಆತು, ನಿಮ್ಮ ತಮ್ಮನ ಮದುವೆ ಆತು, ಹ್ಮ್ ಎಲ್ಲ ಅವ್ರ ಸಲುವಾಗಿನ ಮಾಡಾಕತ್ತೀರಿ, ನನ್ನ ಸಲುವಾಗಿ ಏನೇನು ಮಾಡಿಲ್ಲ. ಕರೆ ಹೇಳ್ಬೇಕಂದ್ರ ನಾನು ಆ ಮನಿ ಸೊಸೆಯಾಗಿ ಹೋಗಿದ್ದಕ್ಕ ನಿಮಗ ಇಲ್ಲೆಲ್ಲ ಒಳ್ಳೆ ಸಿರಿತನ ಬಂದಿದ್ದು. ನಾನು ಅವ್ರ ಮನೆ ಸೊಸೆಯಾಗಿ ಹೋಗಿದ್ದಿಲ್ಲ ಅಂದಿದ್ರ ಇನ್ನೂ ಆ ಸಣ್ಣ ಮನಿ ಒಳಗಡೆ ಒಪ್ಪತ್ತಿನ ಕೂಳಿಗೂ ಪರದಾಡ್ಕೊಂತಿರ್ತಿದ್ರಿ. ಈಕಿಂದು ಮದುವೆ ಆಗಿರ್ತಿತ್ತೋ ಇಲ್ಲೋ, ತಮ್ಮಗ ಕೆಲಸ ಸಿಕ್ಕಿರ್ತಿತ್ತೋ ಇಲ್ಲೋ, ಅವಂದು ಮದುವೆ ಮಕ್ಕಳು ಎಲ್ಲ ನನಗೆ ಗೊತ್ತಿಲ್ಲೇನ? ಅಕ್ಕ ಹಂಗೆ ಮಾತಾಡಕ್ ಹೋಗ್ಬೇಡ. ಮತ್ತಿನ್ನೇನ್ ಬಿಡ, ನಿಮ್ಮಿಬ್ರಿಗೂ ಎಲ್ಲ ಮಾಡಿದ್ರ ನನಗೇನ್ ಮಾಡ್ಯಾರ? ಮತ್ತೀಗ ಅಂತಾಳವ್ವ ಏನು ಕೊಟ್ಟು ಮಾಡಕ್ ಆಗಂಗಿಲ್ಲ, ನಮ್ಮಂತಲ್ಲಿ ಏನೂ ಇಲ್ಲ ಅಂತ. ನಾನೇನ್ ಕೇಳಿದ್ನೇನ? ನೋಡವ್ವ, ಕೊಡೋದು ಬಿಡೋದು ನಿಮ್ಮಪ್ಪ ಗೊತ್ತೈತಿ, ಅದ್ರ ಬಗ್ಗೆ ನಾನು ಮಾತಾಡಕ್ ಹೋಗಿಲ್ಲ. ಹೋಗ ಆ ಹುಡುಗ ಯಾರು ಏನಂತಂದ ಹೇಳಿ ಕೇಳಿ ನಿಮ್ಮಪ್ಪನ ಹತ್ರ ಮಾತಾಡಿ ಯಾವಾಗ ಮನೆ ಕರೆಸ್ತೀನಿ ನೋಡು, ನನಗೆ ಒಳಗೆ ಕೆಲಸ ಐತೆ, ನಾ ಬರ್ತೇನೆ. ಹಾ ತಡಿ, ಅವರ ಫೋನ್ ಮಾಡಕತ್ತಾರ, ಅವ್ರ ಹತ್ರ ಮಾತಾಡ್ ಬಂದು ಹೇಳ್ತೇನೆ. ಹ್ಞೂ ಕೇಳ ಕೇಳ, ಅವ್ರ ಮನ್ಯಾಗ ಇಷ್ಟು ಹಿರಿಯರು ಬಂದ್ರಷ್ಟೇ ಅವ್ರು ನಿಮ್ಮಪ್ಪ ಮದುವೆ ಮಾಡ್ಕೊಡ್ತಾರ ಅವ್ರನ್ನ, ಇಲ್ಲ ಅಂದ್ರೆ ಇಲ್ಲಿ ನೋಡು ಕೇಳಿ ನೋಡು. ಆತ್ ತಗೋಬೇವ, ಒಂದ್ ಐದು ನಿಮಿಷ ಟೈಮ್ ಕೊಡು, ಅವ್ರ ಹತ್ರ ಮಾತಾಡ್ ಬಂದು ಏನು ಹೇಳ್ತಾರ ನೋಡಿ ಹೇಳ್ತೇನೆ. ಹ್ಞೂ ಹೋಗ್ವಾ, ಕೇಳ್ಕೊಂಬ ಚಂದ. ಯವ್ವ ಯಾಕೆ ಬೇ ಅಕ್ಕ ಹಿಂಗ ಆಗ್ಬಿಟ್ಟಾಳ? ಮುಂಚೆ ಹಿಂಗಿರ್ಲಿಲ್ವಾ? ನಮ್ಮ ಮೇಲೆ ಎಷ್ಟು ಪ್ರೀತಿ ಇತ್ತು, ಕಾಳಜಿ ಇತ್ತು, ಬಹಳನ ಚಲೋ ಇದ್ಲು. ಈಗಂತೂ ಯಾಪ್ರಿ ಬದ್ಲಾಗ್ಯಾಳವಾ ಯವ್ವ? ಹಂಗನವ ಏನ್ ಮಾಡ್ದೈತಿ, ಆಕಿಗೂ ಹೊರಗಿನ ಪ್ರಪಂಚ ಜ್ಞಾನ ಇಲ್ಲ.
ಈ ಬಣ್ಣದ ಬದುಕಿಗ ಬಿದ್ಬಿಟ್ಟಾಳ. ಅದಕ್ಕೆ ತನಗೆ ಏನ್ ಬೇಕು ಅದನ್ನ ನಡ್ಸಕತ್ತಾಳ. ಇಷ್ಟೆಲ್ಲಾ ಪೆಟ್ಟು ಬಿದ್ರು ಆಕಿಗ ಜೀವನದಾಗ ಇನ್ನೂ ಬುದ್ಧಿ ಬಂದಿಲ್ಲ. ಆ ದೇವ್ರಿ ಯಾವ ಬುದ್ಧಿ ಕೊಡ್ತಾನ ಏನ ಏನ ಎತ್ಲಾಗರ ಒಟ್ಟು ಇನ್ನೊಬ್ಬನ ಮದುವೆ ಆಗಿ ಚಂದಾಗಿ ಒಂದ್ ಜೊತೆ ಜೀವನ ಮಾಡ್ಕೊಂಡಿದ್ರ ಅಷ್ಟ ಸಾಕು ನೋಡುವ. ಹೋಗ್ಲಿ ಬಿಡ್ಬೇವ, ಆಕಿಗ ಯಾಕೋ ಹೊರಗಿನ ಪ್ರಪಂಚದ ಮೇಲೆ ಭಾಳ ಆಸೆ ಆಗ್ಬಿಟ್ಟೈತಿ. ಎಲ್ಲರ ಇರ್ಲಿ ಚಂದಾಗಿದ್ರ ಅಷ್ಟ ಸಾಕು. ಎಷ್ಟೊತ್ತು ಹೋದ್ಲು ನೋಡಕಿ. ನಾನು ಹಂಗಾರ ಬಂದ್ ಏನಾರ ಹೇಳ್ತಾಳ ನಿಮ್ಮ ಅಪ್ಪನ ಹತ್ರ ಮಾತಾಡಿ ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ರ ತಂದು ಕಾಯಕತ್ರ ಇನ್ನೂ ಇಡವಲ್ಲ ಫೋನ್. ಏ ಸುಮಾ, ಸುಮಾ ಮಾಮ್ ವೇಟ್, ಯಾಕೆ ಹಂಗೆ ಮಾಡ್ತಿದ್ಯಾ? ಇದೇನಿದು ಯಾ ನಮ್ನಿ ಮಾತಾಡಕತ್ತೈತಿ ಹುಡುಗಿ? ಅಯ್ಯೋ ಬಿಡ್ಬೆ, ಆಕಿ ಫೋನ್ಯಾಗ ಅದಾಳ, ಅದಕ್ಕೆ ಹಂಗೆ ಮಾತಾಡತಾಳ ತಗೋ, ಬಂದಾಗ ಬರ್ತಾಳ. ನೀ ಏನ ಮಕ್ಕೋಬೇಕ ಏನ ಮಾಡ್ಬೇಕು ಅನ್ನಕತ್ತಿದ್ದಲ್ಲ, ಏನ ಕೆಲಸ ಅನ್ನಕತ್ತಿದ್ದಲ್ಲ. ಇಲ್ವಾ, ಏನ್ ಮಾಡ್ಲಿ, ಏನ್ ಮಾಡಕ್ಕೂ ಮನಸ್ಸಿಲ್ಲ. ಹೋಗಿ ಒಂದಿಟ್ಟು ರೂಮ್ನ್ಯಾಗ ಅಡ್ಡ ಹಾಕ್ಯಾನಂತ, ಆಕಿ ಬಂದ್ಲಂದ್ರ ಅಲ್ಲೇ ಕಳಿಸು. ಯವ್ವ ಬಂದೆನಾ? ಏನಂದ್ರವ? ಹ್ಮ್ ಬರ್ತಾರಂತವ್ರು, ನಾಳೆ ಎಲ್ಲ ನಾಡ್ದು ಬರ್ತಾರಂತ ನಂಗೆ ನೋಡಾಕ್ ಮನೀಗ. ಹೌದಾ, ನಿಮ್ಮ ಅಪ್ಪನ ಹತ್ರ ಮಾತಾಡಂಗಾರ ಅವರು. ಅಂದ್ರ ಅವರಿಗೆ ಒಂದ್ ಸ್ವಲ್ಪ ಏನು ಒಂದ್ ಸ್ವಲ್ಪ ಅಂದ್ರೆ ಈಗ ಫಾರಿನ್ ಒಳಗಡೆ ಕೆಲಸ ಸಿಗಾಕತ್ತೈತಲ್ಲ, ಅಂದ್ರೆ ಸಿಕ್ಕೇತಿ ಹೊಂಟಾರ. ಅವ್ರಿಗೆ ಒಂದ್ ಸ್ವಲ್ಪ ದುಡ್ಡು ಕಡಿಮೆ ಬಿದ್ದಾವು. ಅಲ್ಲೇ ಹೋದ ತಕ್ಷಣ ಜಾಯ್ನ್ ಆಗಿ ಫಸ್ಟ್ ಪೇಮೆಂಟ್ ಬರ್ತೈತಲ್ಲ ಅವಾಗ ಇಸ್ಕೊಡ್ತಾರಂತ, ಅಂದ್ರೆ ಅಪ್ಪನ ಅಕೌಂಟಿಗೆ ಕಳಿಸ್ತಾರಂತ. ಈಗ ಒಂದ್ ಸ್ವಲ್ಪ ಎಷ್ಟರ ರೊಕ್ಕ ಇದ್ರ ಕೊಡ್ತಾರನ ಅಂತ ಕೇಳಾಕತ್ತಿದ್ರು. ಅಕ್ಕ ಅದೇನ್ ಚಂದ ಅನಿಸ್ತಕ್ಕ, ಇನ್ನೂ ಮನ್ಯಾಗ ಅಪ್ಪ ಒಪ್ಕೊಂಡು ಮತ್ ನಾಳೆ ಅದು ನಾಡ್ದು ಬರ್ರಿ ಅಂತಂದೇಳಿ ಕರ್ದಾನ. ಅಂದ್ರೆ ಅವ್ರು ಯಾವಾಗ ಆಕೈತ ಅವಾಗ ಬರ್ರಿ ಅಂತ ಕರ್ದಾನ. ಈಗ ಇವ್ರು ರೊಕ್ಕ ಕೇಳಾಕತ್ತಾರಂದ್ರ ನಂಗೆ ಯಾಕೋ ಸರಿ ಅನ್ಸಕತ್ತಿಲ್ಲ ಅಕ್ಕ. ಹಾಕಿದೆ ಅಡ್ಡ ಬಾಯಿ. ಲಲಿತಾ ನೀ ಸುಮ್ನಿರು. ಏನಂತವಾ, ಈಗ ಇನ್ನು ನಿಮ್ಮಪ್ಪ ಒಪ್ಕೊಂಡನ, ಅವ ನಿನ್ನ ಹತ್ರ ರೊಕ್ಕ ಕೇಳಕತ್ತಾನ? ಅಪ್ಪ ಒಪ್ಕೊಂಡ ಮೇಲೆ ಕೇಳಿಲ್ಲ, ಮುಂಚೆನ ಕೇಳಿದ್ರು ನಾನ ಎಲ್ಲಾರ ವ್ಯವಸ್ಥೆ ಮಾಡಕ್ಕಾಕೈತನಂತ ನೋಡಿದೆ, ಆಗ್ಲಿಲ್ಲ. ಅದಕ್ಕೆ ಅಪ್ಪನ ಹತ್ರ ಏನಾರು ಇಸ್ಕೊಡಕ್ಕಾಕೈತನಂತ ಕೇಳ್ದೆ. ಯಾಕಂದ್ರೆ ಹೆಂಗಿದ್ರು ಈಗ ಮದುವೆ ಮಾಡ್ಕೊಡ್ಬೇಕಲ್ಲ, ವರದಕ್ಷಿಣೆ ವರೋಪಚಾರ ಅಂತಂದೇಳಿ ಏನು ಬೇಡ, ಒಂದ್ ಐದ್ ಲಕ್ಷ ರೂಪಾಯಿ ಕೊಟ್ರೆ ಸಾಕು ನೋಡೋರಿಗೆ. ಏನೋ ಐದ್ ಲಕ್ಷ ರೂಪಾಯಿ ಕೊಡ್ಬೇಕಾ? ಅಷ್ಟೊಂದ್ ರೊಕ್ಕ ಎಲ್ಲ ಐತ್ವಾ ನಮ್ಮಂತಲ್ಲೇ? ಯಾಕ ಯಾವ್ದಾರ ಒಂದ್ ಹೊಲ ಮಾರಿದ್ರ ಹಂಗ ಲಕ್ಷ ಗಂಟ್ಲೆ ಬರ್ತೈತಿ, ಅದನ್ನ ಮಾರಿ ಕೊಟ್ರ ಅಥವಾ ಮತ್ ನಾ ಏನ್ ಮುಂದೆ ಏನ್ ಕೇಳೋಂಗಿಲ್ಲ, ಏನು ಮಾಡಂಗಿಲ್ಲ. ಏನಾತ್ ತಗೋ, ನನ್ ಸಲ ಅಷ್ಟು ಮಾಡಕ್ ಆಗಂಗಿಲ್ಲನ. ನಮ್ಮ ಮನ್ಯಾಗ ಅಲ್ಲೇ ನನಗ ಡಿವೋರ್ಸ್ ಆದಾಗ ರೊಕ್ಕ ಕೊಟ್ಟಿದ್ರು ಅಂದಿದ್ರ ನಾನೇ ನಿಮ್ಮ ಹತ್ರ ಕೇಳ್ತಿದ್ನೇನ, ಅದ ರೊಕ್ಕ ಕೊಟ್ಟು ಅವ್ರಿಗೆ ಅಲ್ಲೇ ಫಾರಿನಾಗ ಕೆಲಸ ಕೊಡ್ಸುವಂಗ್ ಮಾಡ್ಬಿಡ್ತಿದ್ದೆ. ಈಗೇನೀಗ ಅಪ್ಪನ ಹತ್ರ ಇಸ್ಕೊಡಿಸ್ತಿಲ್ಲ? ನಂಗೆ ಗೊತ್ತಿಲ್ವಾ, ನೀನ ನಿಮ್ಮ ಅಪ್ಪನ ಅಂತ ಕೇಳ. ನಾನೆಲ್ಲ ಕೇಳ್ದೆ, ಮದುವೆ ವಿಷಯನೂ ಎಲ್ಲ ಕೇಳ್ದೆ. ನನ್ ಸಲ ನಿಮ್ಮಪ್ಪ ಹ್ಞೂ ಅಂದ. ಇನ್ ರೊಕ್ಕ ಅಂತಂದ್ರ ಮದ್ವಿನೂ ಬೇಡ ಮುಂಜಿನೂ ಬೇಡ ಅಂತ ಹೇಳಿ ಕುಂದಿಸ್ತಾನ. ಹ್ಮ್ ಆತ್ ತಗೋ, ನಾನು ಕೇಳ್ಕೊಂತೇನಂತ ಒಪ್ಕೊಂಡಾನ ಇಲ್ಲಿಗೆ ಮದ್ವಿಗ ಒಪ್ಕೊಂಡಾನ ತಗೋವಾ. ಹ್ಮ್ ಆತ್ ತಗೋ, ಇವತ್ತು ಸಂಜೆಗೆ ಹೋಗಿ ನಾ ಅಪ್ಪನ ಹತ್ರ ಮಾತಾಡ್ತಾನಂತ. ಅಕ್ಕ ನೀನು ಅವ್ರ ಐದು ಲಕ್ಷ ರೂಪಾಯಿ ಕೊಟ್ರಷ್ಟ ನೀನು ಮದುವೆ ಮಾಡ್ಕೊಂತೇನೆ ಅಂತ ಹೇಳಾರನ? ಏ ಇಲ್ಲಪ್ಪ, ನಾ ರೊಕ್ಕ ಕೊಟ್ರಷ್ಟ ಮದುವೆ ಮಾಡ್ಕೊಂತೇನೆ ಅಂದಿಲ್ಲ ಅವ್ರು. ಅಯ್ಯೋ ಅಷ್ಟಕ್ಕೂ ರೊಕ್ಕ ಕೊಟ್ರ ನಾನು ಅವ್ರ ಮದುವೆ ಮಾಡ್ಕೋಬೇಕಾ? ನಾನಾ ರೊಕ್ಕ ಕೊಟ್ರೆ ನಾನು ಅವ್ರ ಮದುವೆ ಮಾಡ್ಕೋಬೇಕಾ? ಹಂಗಲ್ಲ, ನಾನೇನಾರ ಒಂದ್ ಸ್ವಲ್ಪ ರೊಕ್ಕ ಸಹಾಯ ಮಾಡಿದ್ರೆ ಫಾರಿನ್ ಒಳಗ ಚೆನ್ನಾಗಿರೋ ಕೆಲಸ ಸಿಗ್ತೈತಲ್ಲ, ಅಲ್ಲೇ ಸೆಟ್ಲ್ ಆಗ್ಬೋದಂತ ನಂದ ಆಸೆ. ಅದ್ರ ಸಲ ಕೇಳಿದ್ನಪ್ಪ, ನೀ ಏನ ಬರೀ ಇಂಥದ ಮಾತಾಡ್ತಿಯಲ್ಲ, ಅಪ್ಪನ ಮುಂದೆ ಹೋಗಿ ಹಿಂಗ ಹೇಳಗಿದ್ದಿದ್ದಿ ಮತ್ತ. ಏನ ಏನ್ ಬಿಡುವ, ನಿನ್ ಜೀವನ ನಿನಗ್ ಬಿಟ್ಟಿದ್ದು, ಚಂದಾಗಿ ಇಟ್ಕೋ ಅಷ್ಟ. ಅದನ್ನ ಇಷ್ಟೊತ್ತನ ಅಪ್ಪ ಹೇಳಿದ್ದು, ಅದನ್ನ ಹೇಳಕ ನಾನು ನಿನ್ನಂತಲ್ಲಿ ಬಂದೆ ನೋಡು. ಲಲಿತಾ ಒಂದ್ ಸ್ವಲ್ಪ ತಿಳಿಸಿ ಹೇಳಕಿ. ನೋಡ್ದೆ ಲಲಿತಾ, ನಾನು ರೊಕ್ಕದ ವಿಚಾರ ಮಾತಾಡಿದ ಕೂಡಲೇ ಅವ್ವ ಹೆಂಗ್ ಹೋದ್ಲಂತಂದ್ ಹೇಳಿ. ಹಂಗಲ್ಲಕ್ಕ, ಮನಿ ಪರಿಸ್ಥಿತಿ ನಿನ್ನ ಗೊತ್ತಿಲ್ಲೇನ? ಮುಂಚಿಂದ ಗೊತ್ತಿತ್ತವ, ಈಗ ನಮ್ಮ ಮನಿ ಪರಿಸ್ಥಿತಿ ಸರಿ ಇಲ್ಲೇನ? ಚಲೋನ ಐತಲ್ಲ, ಅದ್ರಾಗ ಏನಾಗೈತಿ? ಅದ್ರ ಬೇರೆ ಎಷ್ಟೊಂದು ಆಸ್ತಿ ಐತಿ, ತಮ್ಮನ್ ಕೆಲ್ಸನಾರ ಎಷ್ಟು ಚಲೋ ಐತಿ, ಕೆಲಸ ಚಲೋ ಐತಕ್ಕ. ಆದ್ರ ಅವನಿಗೂ ಹೆಂಡತಿ ಮಕ್ಕಳು ಎಲ್ಲಾರು ಅದಾರ, ಎಲ್ಲ ನಮ್ಗ ಮಾಡ್ಕೊಂತ ಕುಂತ್ರ ನಾಳೆ ಅವ್ರ ಮಕ್ಳ ಜೀವನ ಯಾರು ನೋಡ್ಬೇಕು? ಈಗಿಂದ ನಾವು ಉಳಿತಾಯ ಮಾಡಿದ್ರೆ ನಾಳೆ ಓದ್ಸಾಕದು ಆಕಾವ್. ಆದ್ರೂ ತಪ್ಪಕ್ಕ ನೀ ಮಾಡೋದು. ಅವ್ರೇನು ಇಷ್ಟು ದಿವ್ಸ ಮಾಡಿಲ್ ತಗೋ, ನನ್ನಿಂದನ ಬಂದೈತಿ ರೊಕ್ಕ, ಈಗ ನನ್ನ ಜೀವನ ಸರಿ ಮಾಡಕ ರೊಕ್ಕ ಕೊಟ್ರೆ ಏನಾಗಂಗಿಲ್ಲ. ನಾ ಅಲ್ಲಿ ಮದುವೆ ಮಾಡಿ ಹೋಗ್ಕೊಂಡು ಹೋಗಿದ್ದಕ್ಕಲ್ಲ ಇಲ್ಲಿ ಜೀವನ ಸರಿಯಾಗಿದ್ದ. ಈಗೇನಪ್ಪ ಅದ ರೊಕ್ಕ ಕೊಟ್ಟು ನನ್ನ ಜೀವನ ಸರಿ ಮಾಡ್ರಿ ಅಂತ ಕೇಳ್ಕೊಳತ್ತೇನೆ ಅಷ್ಟ. ನನಗೇನು ಅದ್ರೊಳಗೆ ತಪ್ಪಂತ ಅನ್ಸಾಕತ್ತಿಲ್ಲ. ಹ್ಮ್, ಹೋಗ್ಲಿ ಬಿಡಕ್ಕ, ನಿನಗೆ ಹೆಂಗೆ ಅನಿಸ್ತತಿ ಹಂಗೆ ಮಾಡು. ಆದ್ರೆ ನಾನು ಒಂದು ಹೇಳ್ತೀನಿ, ಕೇಳ್ತಿ ಅಂದ್ರೆ ಹೇಳ್ತೇನೆ ನೋಡಿಲ್ಲ ಅಂದ್ರೆ ಇಲ್ಲ. ಹೋಗ್ಲಿ ಬಿಡ, ಅದನ್ನಾರ ಹೇಳು, ನೋಡ್ತೀನಿ. ಆದ್ರೆ ಕೇಳ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನೋಡು, ನನ್ಗೆ ಹೇಳ್ಬೇಕಂತ ಅನ್ಸಾತೈತಿ, ನಾ ಹೇಳತ್ತೇನಿ. ಈಗ ಅವ್ರು ಬಂದು ನೋಡ್ಕೊಂಡು ಹೋಗತನ ಅಪ್ಪನ ಹತ್ರ ದುಡ್ಡಿನ ವಿಚಾರ ಎತ್ತಬೇಡ. ಆಮೇಲೆ ಕೇಳಿದ್ರೆ ಅಪ್ಪ ಬೈಯಂಗಿಲ್ಲೇನ? ಬೈಯೋದಿಲ್ಲ ಅಂತಲ್ಲ, ಹುಡುಗ ಏನು ಎತ್ತ ಹೆಂಗದಾನ ಅಂತೇಳಿ ಗೊತ್ತಿರ್ತೈತಿ. ಅಂದ್ರೆ ನೋಡ್ತಾನಲ್ಲ ಅಪ್ಪ ಬಂದಾಗ, ಅವನಿಗೂ ಒಂದ್ ಸ್ವಲ್ಪ ಅವ್ರ ಬಗ್ಗೆ ಗೊತ್ತಾಕೈತಿ. ಅವಾಗ ನೀ ಕೇಳಿದ್ರೆ ಒಪ್ಕೋಬೋದೇನ ಅಂತ ಅಷ್ಟ. ಹ್ಮ್ ಅದು ಖರೆ. ಹ್ಮ್ ಇದೊಂದು ಮಾತ ಖರೆ ನೀ ಹೇಳಾತಿದ್ದ, ಇದೊಂದ ಸರಿ ಐತ್ ನೋಡು. ಅಷ್ಟ ಮಾಡ್ತೇನೆ ತಗೋ. ಒಮ್ಮೆ ಒಂದ್ಸರಿ ನೋಡಿದ್ರಂತ ಅಂದ್ರ ಅವ್ರಿಗೂ ಅವ್ರ ಬಗ್ಗೆ ಗೊತ್ತಾಕೇತ. ಅವಾಗ ನಾನು ರೊಕ್ಕ ಕೇಳಿದ್ರೆ ಅಪ್ಪ ಆರಾಮಾಗಿ ಕೊಡ್ತಾನ. ಇಲ್ಲ ಅಂದ್ರ ಹ್ಮ್ ಈಗ ಅವನ ಹಂಗೆ ಮಾತಾಡ್ ಹೋದ್ಲ ಅಪ್ಪ ಅಂತ್ರ ಇನ್ನು ಬಾಯಿಗೆ ಸಿಕ್ಕಂಗೆ ಮಾತಾಡ್ತಾನ. ಆ ತಗೋ ಲಲಿತಾ, ನನ್ಗೂ ಯಾಕೋ ಭಾಳ ಸುಸ್ತ ಆಕತೈತಿ, ಮಲ್ಕೊಂತೇನಿ. ಅಪ್ಪ ಬಂದ್ರೆ ಎಬಸು ನನಗೆ, ನಾ ಬಂದು ಮಾತಾಡ್ತಾನಂತ. ಸರಿ ತಗೋ ಅಕ್ಕ. ಏನೇನಪ್ಪ ಇವ್ರಂತೂ ತಮ್ಮಷ್ಟಕ್ಕೆ ತಾವ ವಿಚಾರ ಮಾಡ್ತಾರ, ಒಂದು ಸ್ವಲ್ಪ ಫಾರ್ವರ್ಡ್ ಆಗ್ಬೇಕು ಅನ್ನೋದ ಗೊತ್ತಿಲ್ಲ, ಬರೀ ನಿಂತ ನೀರ ಆಗಿರ್ತೇವಂತಾರ. ಈ ನಮ್ಮಕ್ಕ ಹಿಂಗ ಹಠ ಮಾಡಿ ಮಾಡಿ ತನ್ನ ಜೀವನನ ಎಲ್ಲಿಗೆ ತಂದು ನಿಲ್ಲಿಸ್ಕೊಂತಾಳೋ ಏನೋ ನನಗೆ ಗೊತ್ತಿಲ್ಲ. ಹಿಂಗ ಹಠ ಮಾಡಿ ಮಾಡಿ ಈಗ ಜೀವನ ಹಾಳು ಮಾಡ್ಕೊಂಡಾಳ. ಆದ್ರೂ ಬುದ್ಧಿ ಬಂದಿಲ್ಲ. ಏನು ಎಷ್ಟು ಹೇಳಿದ್ರು ತಿಳುವಳಿಕೆ ಅನ್ನೋದಿಲ್ಲ, ಏನೂ ಇಲ್ಲ. ಹೋಗ್ಲಿ ಬಿಡು, ನಾನೇನು ಇದ್ದಷ್ಟು ಹೇಳೋದು, ನನ್ನ ಮನ್ಸಿಗೆ ಏನು ಬಂತ ನಾ ಹೇಳ್ದೆ. ಮತ್ತೆ ಜಾಸ್ತಿ ಹೇಳಿದ್ರೆ ಹೊಟ್ಟೆ ಊರಿಗೆ ಮಾತಾಡಕತ್ತೀನಿ ಅನ್ಕೊಂತಾಳ. ಆಕಿನ ಇಷ್ಟ, ಮುಂದಿನ ಜೀವನ ಹೆಂಗೆ ಆಕೈತಿ ಅಂತಂದೇಳಿ ನಾನು ವಿಚಾರ ಮಾಡಿ ಹೇಳಿದ್ರೆ ಈಗ ಆಕಿ ವಿಚಾರ ಮಾಡೋಷ್ಟು ವ್ಯವಧಾನ ಬೇಕಲ್ಲ ಆಕಿ. ಎಲ್ಲ ಕೊಳ್ಳೆ ಹೊಡೆದ್ಮೇಲೆ ಕೋಟೆ ಬಾಗ್ಲು ಹಾಕಿದ್ರಂತ ಹಂಗೆಲ್ಲ ಮಾಡ್ಕೊಂತಾಳೋ ಏನೋ ಆಕಿನ ಜೀವನಾನ. ದೇವರೇ ಕಾಪಾಡ್ಬೇಕು.